ಕಾಲ ಬದಲಾಗತ್ವೆ, ಋತುಗಳು ಬದಲಾಗತ್ವೆ. ಆದರೆ ಕಾಲ ಕೆಲವರನ್ನ ಮರೆತರೂ ಕೆಲವರು ಕಾಲವೇ ಮರೆಯದವರಾಗ್ತಾರೆ. ಒಬ್ಬ ಹೆಂಗಸು ಮಗುವಿಗಾಗಿ ಹಾತೊರೆಯುತ್ತಿರುವ ಸಂದರ್ಭದಲ್ಲಿ ಪ್ರಕೃತಿಯೇ ತಾಯಿಯ ಕನಸನ್ನ ತಿಳಿದು ಮರಗಳನ್ನ ಅವಳ ಮಡಿಲಿನಲ್ಲಿ ಇಟ್ಟಂತಹ ಕಥೆಯಿದು. ತಾನು ನೆಟ್ಟ ಮರಗಳಿಂದ ವಿಶ್ವದಾದ್ಯಂತ ಹೆಸರು ಪಡೆದಳು. ಸಾಲು ಮರಗಳ ನೆರಳಲ್ಲಿ ತನ್ನ ಬದುಕನ್ನೇ ಹರಿಸಿದವಳು ಅವಳೇ ಸಾಲು ಮರದ ತಿಮ್ಮಕ್ಕ. 1911ರಲ್ಲಿ ತುಮಕೂರು ಜಿಲ್ಲೆಯ ಗುಬ್ಬಿ ಎಂಬ ಹಳ್ಳಿಯಲ್ಲಿ ಜನಿಸಿದ ಮುದ್ದು ಹುಡುಗಿ ತಿಮ್ಮಕ್ಕ. ಬಡತನ, ದುಡಿಮೆ, ಕಷ್ಟಗಳು ಇವೆಲ್ಲವೂ ಅವಳ ಬದುಕಿನ ಮೊದಲ ಪಾಠಗಳು. ಬಡತನದ ಕಾರಣ ವಿದ್ಯಾಭ್ಯಾಸದ ಕನಸು ಕನಸಾಗಿಯೇ ಉಳಿದಿತ್ತು. 10ನೇ ವಯಸ್ಸಿನಲ್ಲೇ ಕೂಲಿ ಕೆಲಸ ಮಾಡಲು ಪ್ರಾರಂಭಿಸಿದರು. ನಂತರ ಕರ್ನಾಟಕದ ರಾಮನಗರ ಜಿಲ್ಲೆಯ ಉಲಿಕಲ್ ಎಂಬ ಗ್ರಾಮದ ಚಿಕ್ಕಯ್ಯ ಎಂಬವರನ್ನ ವಿವಾಹವಾದರು. ದಿನ ಕಳೆದ ಹಾಗೆ ದಂಪತಿಗೆ ಮಕ್ಕಳಾಗಲು ಸಾಧ್ಯವಾಗಲಿಲ್ಲ. ಈ ನೋವು ಅವಳ ಮನಸ್ಸನ್ನ ನಿಶ್ಶಬ್ದ ಮಾಡಿತ್ತು. ಆದರೆ ಆ ನಿಶ್ಶಬ್ದದಲ್ಲೇ ಮಕ್ಕಳ ಬದಲಿಗೆ ಆಲದ ಮರಗಳನ್ನ ನೆಡಲು ಪ್ರಾರಂಭಿಸಿದ್ಲು. ಅದೇ ಕ್ಷಣದಲ್ಲಿ ಹುಟ್ಟಿದ್ದೇ ಹಸಿರು ಕ್ರಾಂತಿ. ಬಿಸಿಲು, ಗಾಳಿ, ಮಳೆ ಎಲ್ಲದರ ನಡುವೆಯೂ ತಿಮ್ಮಕ್ಕ ಸಸಿಯನ್ನ ನೆಟ್ಟಿ ಮಕ್ಕಳಂತೆ ಪೋಷಿಸಿದ್ದರು. ಕುದೂರು ಗ್ರಾಮದ ಬಳಿ 5 ಕಿಲೋಮೀಟರ್ ದೂರದಲ್ಲಿ ಸಸಿಗಳನ್ನ ನೆಟ್ಟ ದಂಪತಿಗಳು ಸುಮಾರು 4 ಕಿಲೋಮೀಟರ್ ದೂರಕ್ಕೆ ಹೋಗಿ ಸಸಿಗಳಿಗೆ ನೀರುಣಿಸುತ್ತಿದ್ದರು. ಸಾಲು ಮರಗಳಿಗೆ ನೀರು ಹಾಕುವುದು ಸುಲಭವಾದ ಕೆಲಸವಲ್ಲ. ಆದರೆ ತಿಮ್ಮಕ್ಕನಿಗೆ ಅದು ಕೆಲಸವೇ ಆಗಿರಲಿಲ್ಲ, ಅವಳ ತಾಯತ್ವವಾಗಿತ್ತು. ಒಟ್ಟಾರೆಯಾಗಿ 384 ಮರಗಳನ್ನು ನೆಡಲಾಯಿತು ಮತ್ತು ಅವುಗಳ ಆಸ್ತಿ ಮೌಲ್ಯವನ್ನು ಸುಮಾರು 1.5 ಮಿಲಿಯನ್ ರೂಪಾಯಿಗಳು ಎಂದು ಅಂದಾಜಿಸಲಾಗಿದೆ. ಈ ಮರಗಳ ನಿರ್ವಹಣೆಯನ್ನ ಈಗ ಕರ್ನಾಟಕ ಸರ್ಕಾರ ವಹಿಸಿಕೊಂಡಿದೆ. ಒಟ್ಟಾರೆಯಾಗಿ ಸುಮಾರು 8,000ಕ್ಕೂ ಹೆಚ್ಚು ಮರಗಳನ್ನು ಬೆಳೆಸಿರುವ ಹಿರಿಮೆ ತಿಮ್ಮಕ್ಕನದ್ದು. ತಿಮ್ಮಕ್ಕನವರಿಗೆ ಶಕ್ತಿಯಾಗಿದ್ದ ಚಿಕ್ಕಯ್ಯನವರು 1991ರಲ್ಲಿ ನಿಧನರಾದರು. ಆದರೂ ಧೃತಿಗೆಡದ ತಿಮ್ಮಕ್ಕ ಹಸಿರು ಕ್ರಾಂತಿಯನ್ನ ಮುಂದುವರೆಸಿದ್ದರು. ಶಾಲೆಯ ಆವರಣದಲ್ಲೇ ಗಿಡ ಮರ ಬೆಳೆಸುವ ಹವ್ಯಾಸ, ಹಸಿರಿನ ಮೇಲೆ ಸಾಕಷ್ಟು ಒಲವಿದ್ದ ಹುಡುಗ ಬಳ್ಳೂರಿನ ವನಸಿರಿ ಉಮೇಶ್ ರವರನ್ನ ತಿಮ್ಮಕ್ಕನವರು ದತ್ತುಪುತ್ರನಾಗಿ ಸ್ವೀಕರಿಸಿದ್ರು.
ಭಾರತದಲ್ಲಿ ನಡೆಯುವ ಅನೇಕ ಅರಣ್ಯೀಕರಣ ಕಾರ್ಯಕ್ರಮಗಳಿಗೆ ತಿಮ್ಮಕ್ಕ ಅವರನ್ನ ಆಹ್ವಾನಿಸಲಾಗಿತ್ತು ಮತ್ತು ಹಲವು ಸಾಮಾಜಿಕ ಚಟುವಟಿಕೆಗಳಲ್ಲಿಯೂ ಅವರು ತೊಡಗಿಸಿಕೊಂಡಿದ್ದರು. ತಿಮ್ಮಕ್ಕನವರ ಸಾಧನೆಗೆ ಹಲವಾರು ಪ್ರಶಸ್ತಿ ನೀಡಲಾಯಿತು. 2019ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ, ವೀರಚಕ್ರ ಪ್ರಶಸ್ತಿ, ಪರಿಸರ ರತ್ನ ಪ್ರಶಸ್ತಿ, ಹೀಗೆ ಹಲವಾರು ಗೌರವ ದೊರೆಯಿತು.
ಸಾಲು ಮರದ ತಿಮ್ಮಕ್ಕ ಸಮಾಜ ಸೇವಾ.
14 ನವೆಂಬರ್ 2025, 114 ವರ್ಷಗಳ ಹಸಿರು ಪಯಣ ಮೌನವಾಗಿ ಅಂತ್ಯವಾಯಿತು. 114 ವರ್ಷಗಳ ಹಸಿರು ಪಯಣ ಮೌನವಾಗಿ ಅಂತ್ಯವಾಯಿತು. ತಿಮ್ಮಕ್ಕ ಇನ್ನಿಲ್ಲ ಎಂಬ ಸುದ್ದಿ ಕೇಳಿದ ಕ್ಷಣದಲ್ಲಿ ಮರಗಳು ಮರುಗಿದಂತೆ ಭಾಸವಾಯಿತು. ಅವಳ ಪಾರ್ಥಿವ ಶರೀರದ ಮುಂದೆ ಜನಸಾಗರ ಕಣ್ಣೀರಿಟ್ಟಿತ್ತು. ಇಂದು ತಿಮ್ಮಕ್ಕ ಇಲ್ಲದಿದ್ದರೂ ಸಾಲಾಗಿ ನಿಂತಿರುವ ಮರಗಳು ಮಾತನಾಡುವುದಿಲ್ಲವಾದರೂ ತಿಮ್ಮಕ್ಕನ ಕಥೆಯನ್ನ ಪ್ರತಿದಿನ ಹೇಳುತ್ತಿವೆ. ಸಾಲುಮರದ ತಿಮ್ಮಕ್ಕ, ನೀನು ಹೋದರೂ ನೀನು ಬಿಟ್ಟ ನೆರಳು ಕಾಲಾವಧಿ ಮುಗಿಯುವವರೆಗೂ ಈ ಮಣ್ಣನ್ನ ಕಾಪಾಡುತ್ತದೆ. ನಿನಗೆ ನಮ್ಮ ದೀರ್ಘ ನಮನ.
Chalukya News, ಜನರಿಗೋಸ್ಕರ.